ಹಾಯ್ ಫ್ರೆಂಡ್ಸ್, ಬನ್ನಿ ನೆನ್ನೆ ವಿಡಿಯೋನ ಇವತ್ತು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಬೆಳಿಗ್ಗೆ ಬಂದು ಟಿಫನ್ನು ಗುನ್ಪಂಗ್ಲ ಅದೆಲ್ಲ ಮಾಡಿದ್ನೆಲ್ಲ ಚಟ್ನಿ, ಅದನ್ನು ಅದು ಟಿಫನ್ ಆದ ನಂತರ ಸ್ವಲ್ಪ ಕೆಲಸ ಇತ್ತು ನೋಡಿ, ಹಾಗಾಗಿ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಅದಾದ ನಂತರ ಮಧ್ಯಾಹ್ನ ವೀಡಿಯೋ ನೋಡಿ ಸ್ಟಾರ್ಟ್ ಮಾಡಿದೆ ನಾನು. ಊಟಕ್ಕಾಗಿ ಸಿಂಪಲ್ಲಾಗಿ ಅನ್ನ ಸಾಂಬಾರು, ನಂತರ ಮೆಂತ್ಯ ಪಲ್ಯ, ನಂತರ ರಾಜಗಿರಿ ಪಲ್ಯ ಎರಡು ಸೇರಿಸ್ಬಿಟ್ಟು ತಾಳಿಸಿದ್ದೆ ನಾನು ಚಪಾತಿ ಮಾಡೋಣ ಅಂತ. ಮಗಳು ಬೇಡಮ್ಮ ಚಪಾತಿ ಏನು ಬೇಡ ಅಂತಂದ್ಲು. ಹಾಗಾಗಿ ಸಿಂಪಲ್ಲಾಗಿ ಅನ್ನ ಸಾಂಬಾರು ಒಂದಿಷ್ಟು ಹಪ್ಳ ಇರಲಿ ಅಂಥೇಳಿ, ಯಾಕಂದರೆ ಚಳಿ ಇರುತ್ತಲ್ಲ, ಹಾಗಾಗಿ ಹಪ್ಳ ಕೂಡ ಇರಲಿ ಅಂಥೇಳಿ ಹಪ್ಳ ಕೂಡ ನಾನು ಮಾಡಿಕೊಂಡೆ ನೋಡಿ ಸ್ವಲ್ಪ. ಅಂದರೆ ಏನು ಮಾಡಿದ್ದಲ್ಲ ಮನೆಯಾಗೆ, ರೆಡಿಮೇಡ್ ತೊಗೊಂಡು ಬಂದಿದ್ದ ಅನಿಲ್ ಹಪ್ಳ. ಹಾಗೆ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಆದರೆ ಚೆನ್ನಾಗಿರುತ್ತೆ, ಹಾಗೆ ಮೆಂತ್ಯದ ಹಿಟ್ಟು ಹಾಕ್ಕೊಂಡು ಊಟ ಎಲ್ಲ ಮುಗಿಸಿದ್ವಿ ನೋಡಿ. ಮುಗಿಸಿದ ನಂತರ ಇನ್ನೂ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು. ನಂತರ ಬೇರೆ ವೀಡಿಯೋಸ್ಗಳು ಕೂಡ, ಶಾರ್ಟ್ ವೀಡಿಯೋಸ್ ಕೂಡ ನಾನು ಈಗ ಸ್ವಲ್ಪ ಜಾಸ್ತಿ ಅಪ್ಲೋಡ್ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಅದ್ರ ಕೂ ಅದ್ರ ಕಡೆ ಕೂಡ ಸ್ವಲ್ಪ ಗಮನ ಕೊಡೋಣ ಅಂಥೇಳಿ ಊಟ ಆದ ನಂತರ ಅದು ಕೂಡ ಸ್ವಲ್ಪ ನಾ ಎಡಿಟಿಂಗ್ ಮುಗಿಸಿದೆ ನೋಡಿ. ಅದಾದ ನಂತರ ಒಂದು ಸ್ವಲ್ಪ ಮಧ್ಯಾಹ್ನ ಕೂಡ ಮಲಗಿದ್ದೆ ನಾನು. ಎದ್ದ ನಂತರ ಮಧ್ಯಾಹ್ನ ಮಲಗಿ ಸ್ವಲ್ಪ ಎದ್ದ ನಂತರ ಟೀ ಅದೆಲ್ಲ ಕುಡಿದ್ಬಿಟ್ಟು ಸ್ವಲ್ಪ ರೆಡಿ ಆಗೋಣ ಅಂತ ಆಗ್ತಾಯಿದ್ದೀನಿ. ಎಲ್ಲಿಗೆ ಅಂತಂದರೆ ನಿನ್ನೆ ಬೆಳಿಗ್ಗೆ ನಾನು ಹೇಳಿದ್ದೆ ನಿಮಗೆ, ನಾಳಿನ ವೀಡಿಯೋದಲ್ಲಿ ನಿಮಗೆ ಇನ್ನೂ ಒಂದು ದೇವಸ್ಥಾನಕ್ಕೆ ಹೋಗೋದಿದೆ, ಅದು ನಾಳಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂಥೇಳಿ. ಅದು ಯಾವ ದೇವಸ್ಥಾನ ಅಂದರೆ ನಾವು ಹೋಗ್ತಾ ಇರೋದು ತಾಯಮ್ಮ ಗುಡಿ ಅಂಥೇಳಿ ಇದೆ ನೋಡಿ ನಮ್ಮ ಮನೆ ಹತ್ರ. ಅಂದರೆ ಸ್ವಲ್ಪ ಹೋಗ್ಬೇಕು, ನಮ್ಮ ಸ್ವಲ್ಪ ದೂರ ಆಗುತ್ತೆ. ದೂರ ಅಂದರೆ ಅಂತ ಅಷ್ಟೇನಿಲ್ಲ, ಸ್ವಲ್ಪ ಹೋಗಬೇಕು. ನಮ್ಮ ಮನೆ ಏನು ಪಕ್ಕ ಇದೆ ಅಲ್ಲ, ಅದು ಇನ್ನೂ ಸ್ವಲ್ಪ ಲೇಟ್ ನೋಡಿ ಕಾರ್ತಿಕ. ಹಾಗಾಗಿ ನಾನು ಕೂಡ ಸ್ವಲ್ಪ ಮುಖ ಎಲ್ಲ ತಕ್ಕೊಂಡು ನಂತರ ಟೀ ಎಲ್ಲ ಕುಡಿದ್ಬಿಟ್ಟು ಈಗ ರೆಡಿ ಆಗೋಣ ಅಂಥೇಳಿ ಆಗ್ತಾಯಿದ್ದೆ. ನಮ್ಮ ಅತ್ತೆಯವರು ಆರೂವರೆಗೆ ಹೋಗೋಣ ಅಂಥೇಳಿದ್ರು, ಯಾಕಂದರೆ ಅಲ್ಲೇ ಸ್ವಲ್ಪ ಹತ್ರದಲ್ಲಿ ಇದೆಯಲ್ಲ, ಹಾಗಾಗಿ ನಮ್ಮ ಅತ್ತೆಯವರು ನೆಗಣಿ ಮನೆ ಕೂಡ ಇದೆ, ಅಂದರೆ ನಮ್ಮ ಚಿಕ್ಕತ್ತೆಯವ್ರ ಮನೆ ಕೂಡ ಅಲ್ಲೇ ಇದೆ ನೋಡಿ. ಹಾಗೆ ಅವ್ರನ್ನೂ ಕೂಡ ಕರೆದ್ರಾಯ್ತು ಹೋಗೋಣ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ರೆಡಿ ಆಗ್ತಾಯಿದ್ದೆ. ಮಗಳಿಗೆ ಕೂಡ ಬಾಮ್ಮ ಅಂತೇಳಿ ಹೇಳೀನಿ, ಹ್ಞೂ ಅಂತ ಹೇಳಿದಾಳೆ. ಬಟ್ ಬರ್ತಾಳ ಇಲ್ಲ ವೀಡಿಯೋದಲ್ಲಿ ನೋಡಿ ನೀವೇ. ಈಗ ನಾನು ಏನು ಕ್ರೀಮು ಅದೆಲ್ಲ ಹಚ್ಕೊಂಡು, ಅಂದರೆ ಫೇರ್ ಆ್ಯಂಡ್ ಲವ್ಲಿ, ನಂತರ ಪೌಂಡ್ಸ್ ಪೌಡ್ರ್ ಅದೆಲ್ಲ ಹಚ್ಕೊಂಡು ಸಿಂಪಲ್ಲಾಗಿ ಕಾಜಲ್, ನಂತರ ಐಬ್ರೋಸ್ ಭಾಳ ಕಡಿಮೆ ಇದಾವೆ ನೋಡಿ ನನಗೆ, ಹಾಗಾಗಿ ಐಬ್ರೋ ಪೆನ್ಸಿಲ್ ಕೂಡ ಅಪ್ಲೈ ಮಾಡ್ತೀನಿ ನಾನು. ಸಿಂಪಲ್ಲಾಗಿ ರೆಡಿ ಆದೆ ನಾನು. ಯಾಕಂದರೆ ನಿನ್ನೆ ದಿನವೇ ನಾನು ಬಹಳಷ್ಟು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದೆ ನಾನು. ಆಲ್ರೆಡಿ ವೀಡಿಯೋ ಯಾರೆಲ್ಲ ನೋಡಿಲ್ಲ ನೋಡ್ಬೋದು ನೋಡಿ. ನಿನ್ನೆ ವೀಡಿಯೋದಲ್ಲಿ ನಾನು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಕಾರ್ತಿಕ ಹಚ್ಚಿ ಬಂದಿದ್ದೀನಿ ಅಂತ ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಈಗ ಏನಪ್ಪ ಅಂತಂದರೆ ಭಾಳಷ್ಟು ವೀಡಿಯೋಗಳ್ನ ಸ್ಟಾಕ್ ಇಟ್ಕೋಬಾರ್ದು. ಆದಷ್ಟು ನಾನು ಡೈಲಿ ಡೈಲಿ ವೀಡಿಯೋನ ಅಪ್ಲೋಡ್ ಮಾಡಿಬಿಡಬೇಕು. ಏನಿರುತ್ತೆ ಒಂದು ಹತ್ತು ನಿಮಿಷ ವೀಡಿಯೋ ಆದ್ರೂ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಡ್ರೆಸ್ ಕೂಡ ವೇರ್ ಮಾಡಿದೆ ನಾನು. ಆಲ್ರೆಡಿ ನಿಮ್ಗೆ ಹಳೆ ವೀಡಿಯೋದಲ್ಲೆಲ್ಲ ನೋಡಿದ್ದೀರ, ನಾನು ಡ್ರೆಸ್ ಕೂಡ ಸೇಲ್ ಮಾಡ್ತೀನಿ ಮನೆಯಲ್ಲೇ. ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೂ ಎಷ್ಟು ಸ್ಟಾಕ್ ಉಳಿದಿದ್ದಾವೆ, ಇವು ಮುಗಿದ್ಮೇಲೆ ಮತ್ತೆ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಏನು ಡ್ರೆಸ್ ವೇರ್ ಮಾಡಿದ್ದೀನಲ್ಲ ಅದು ಕೂಡ ಸೆಕೆಂಡ್ ಟೈಮ್ ಅಷ್ಟೇ ಹಾಕಿರೋದು ನಾನು. ತುಂಬ ಚೆನ್ನಾಗಿ ಅನಿಸ್ತಿತ್ತು ಅಂತ ಹೇಳಿ ಹೇಳಿದ್ಲು ಮಗಳು ಕೂಡ. ಬನ್ನಿ ಫ್ರೆಂಡ್ಸ್, ಈಗ ನಾನು ಕೂಡ ರೆಡಿ ಆದೆ ನೋಡಿ. ಟೈಮ್ ಬಂದು ಆರು ಗಂಟೆ ಹತ್ತು ನಿಮಿಷ ಆಗಿರ್ಬೋದು. ಇನ್ನೊಂದು ಹತ್ತು ನಿಮಿಷದಲ್ಲಿ ನಮ್ಮ ಅತ್ತೆಯವ್ರು ಕೂಡ ಕರೀತಾರೆ ನನ್ನ. ಆವಾಗ ಇಬ್ಬರು ಸೇರಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಒಂದು ಸ್ವಲ್ಪ ಟಿ ವಿನೂ ನೋಡೋಣ, ಟೈಮ್ ಇತ್ತಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ದೇವ್ರದ್ದು ಹಾಡೋದೆಲ್ಲ ಕೇಳಿದ ನಂತರ ಒಂದು ಸ್ವಲ್ಪ ನನಗೆ ಧಾರಾವಾಹಿ ಆ ಥರ ಏನೂ ಇಷ್ಟ ಆಗಲ್ಲ ನೋಡಿ. ಕಾರ್ಟೂನ್ ಚಾಲ ಚಾನಲ್ಲೇ ತುಂಬ ಇಷ್ಟ ಆಗ್ತಾವೆ ನನಗೆ. ಅಂದ್ರೆ ಮಕ್ಕಳು ನೋಡ್ತಿರ್ತಾರಲ್ಲ ಕಾರ್ಟೂನ್ ಚಾನಲ್, ಆ ಥರನೇ ಇಷ್ಟ ಆಗ್ತಾವೆ ನನಗೆ. ಹಾಗಾಗಿ ನಾನು ಕೂಡ ನೋಡ್ತಾ ಇರ್ತೀನಿ. U K Bingo Bingo channel ನಂತರ ನೋಡಿ ಇದೇ ಥರ ನಾನು ಸ್ವಲ್ಪ ಟಿ ವಿಯಲ್ಲಿ ನೋಡ್ತಾ ಇರ್ತೀನಿ. ನಂತರ ಕರಿ ಕಾರ್ಟೂನ್ ಚಾನಲ್ ಅಂತ ಬರುತ್ತಾ, ಅವೆಲ್ಲ ನೋಡ್ತೀನಿ ನೋಡಿ. ನನಗೆ ಆ್ಯಕ್ಚುಲಿ ಸೀರಿಯಲ್ಗಳು ಇಷ್ಟ ಆಗೋದಿಲ್ಲ ನೋಡಿ, ಹಾಗಾಗಿ ನಾನು ಈ ಥರದ್ದು ಕಾರ್ಟೂನ್ ಚಾನಲ್ಲೇ ನೋಡ್ತಾ ಇರ್ತೀನಿ. ಅದಾದ ನಂತರ ನಿನ್ನೆ ನಾನೇನು ದೇವಸ್ಥಾನಕ್ಕೆ ಹೋಗಿ ಬಂದೆಲ್ಲ, ಅದೆಲ್ಲ ಹೋಗಿ ಬಂದಿದ್ದು ಪ್ರಸಾದ ಕೂಡ ಇಲ್ಲೇ ಇಟ್ಟಿದ್ದೆ ನೋಡಿ ನಾನು ಹೊರಗಡೆನೆ. ಹಾಗೆ ಸಕ್ಕರೆ ಆರತಿ ಕೂಡ ಇದೆ ನೋಡಿ. ಮೊನ್ನೆ ಏನು ಗೌರಿ ಹುಣ್ಣಿಮೆ ಆಯ್ತಲ್ಲ, ನಮ್ಮ ಇಬ್ಬರು ವೈನಿ ಅಂದರು ಬಂದು ನನಗೆ ಸಕ್ಕರೆ ಆರತಿ ಕೊಟ್ಟು ಹೋಗಿದ್ದಾರೆ ನೋಡಿ. ಪ್ರತಿ ವರ್ಷ ಕೂಡ ಕೊಟ್ಟು ಹೋಗ್ತಾರೆ ಸಕ್ಕರೆ ಆರತಿ. ಹಾಗಾಗಿ ಈ ವರ್ಷ ಕೂಡ ಬಂದು ಎಲ್ಲ ಕೊಟ್ಟು ಹೋದ್ರು ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ವೀಡಿಯೋ ಮಾಡ್ತಿರ್ಲಿಲ್ಲಲ್ಲ, ಹಾಗಾಗಿ ಯಾವುದೇ ವೀಡಿಯೋ ಮಾಡ್ಕೊಳ್ಳಿಲ್ಲ ಅವತ್ತಿನ ದಿನದಲ್ಲಿ ನಾನು. ಹಾಗೆ ಸ್ವಲ್ಪ ಹೊರಗಡೆ ಇಟ್ಟಿದ್ನೆಲ್ಲ, ಇರುವೆ ಕೂಡ ಹತ್ತುತ್ತವ ಅಂಥೇಳಿ, ಹಾಗಾಗಿ ವೀಡಿಯೋ ಮಾಡಿ ತೋರಿಸೋಣ ಅಂಥೇಳಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಪ್ರಸಾದ ಕೂಡ ಇಟ್ಟಿದ್ದೀನಿ ನಾನು. ಭಾಳಷ್ಟು ದೇವಸ್ಥಾನಕ್ಕೆ ಹೋಗಿರೋದ್ರಿಂದ ಪ್ರಸಾದ ಕೂಡ ಇದಾವೆ ನೋಡಿ. ಅಂದರೆ ಮಂಡಾಳ, ನಂತರ ಕಾಯಿ ಹೋಳು ಎಲ್ಲ ಇದಾವೆ ನೋಡಿ. ಹಾಗಾಗಿ ಸ್ವಲ್ಪ ಗಾಳಿಗಿಡೋಣ ಅಂತ ಇಟ್ಟಿದ್ದೆ ನಾನು. ಹಾಗೆ ಭಾಳ ದಿನ ಆಯ್ತಲ್ಲ ಹೊರಗಡೆ ಏನು ವ್ಯೂ ಕೂಡ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಅಂಥ ಪರಿ ಏನು ಹೇಳ್ಕೊಳಂಗೇನಿಲ್ಲ ನೋಡಿ. ಓಣಿಯಲ್ಲಿದೆ ನಮ್ಮ ಮನೆಯಲ್ಲಿ, ನಮ್ಮ ಮನೆ. ಹಾಗಾಗಿ ಇಲ್ಲಿ ಏನು ದೇವಸ್ಥಾನ ಇದೆಯಲ್ಲ, ತಾಯಮ್ಮ ಗುಡಿ ದೇವಸ್ಥಾನ, ಇದು ಇಲ್ಲಿನೂ ಕಾರ್ತಿಕ ದೀಪೋತ್ಸವ ಮಾಡ್ತಾರೆ ನೋಡಿ. ಅದು ಯಾವಾಗ ಮಾಡ್ತಾರೆ ಗೊತ್ತಿಲ್ಲ, ಸ್ವಲ್ಪ ಲೇಟ್ ಆಗುತ್ತಂತಲೇ ಅನ್ಕೋತೀನಿ ನೋಡಿ, ನನಗೂ ಗೊತ್ತಿಲ್ಲ. ಹಾಗೆ ಎದುರಿಗೆ ಬಂದು ಏನು ನಾಗಪ್ಪನ ಕಟ್ಟಿ ಕೂಡ ಇದೆ ನೋಡಿ. ನೋಡಿ ಕ್ಲೈಮೇಟ್ ಕೂಡ ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ಸ್ವಲ್ಪ ಚಳಿ ಇರುತ್ತಲ್ಲ, ಹಾಗಾಗಿ. ಹಾಯ್ ಫ್ರೆಂಡ್ಸ್, ಬನ್ನಿ ಟೈಮ್ ಬಂದು ಸಾಯಂಕಾಲ ಆರೂವರೆ ಆಯ್ತು ನೋಡಿ. ಈಗ ನಾವು ತಾಯಮ್ಮ ಗುಡಿಗೆ ಹೋಗಿ ಕಾರ್ತಿಕ ಹಚ್ಚಿ ಬರ್ಬೇಕಂತ ಹೇಳಿ ನಾನು ನಮ್ಮ ಅತ್ತೆಯವ್ರು ಹೋಗ್ತಾ ಇದ್ದೀವಿ. ಹಾಗೆ ವೀಡಿಯೋ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಟೀ ಎಲ್ಲ ಕುಡಿದ್ಬಿಟ್ಟು ದೇವ್ರ ಮುಂದೆ ದೀಪ ಹಚ್ಚಿ ಈಗ ನಾನು ಹೋಗ್ತಾ ಇದ್ದೀನಿ ನೋಡಿ. ಹಾಗೆ ಸ್ವಲ್ಪ ಡ್ರೆಸ್ ಕೂಡ ತೋರಿಸೋಣ ಅಂಥೇಳಿ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿ ಇದೆ ಅಂತ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಸೆಕೆಂಡ್ ಟೈಮ್ ಹಾಕಿರ್ಬೇಕಷ್ಟೇ ನಾನು ಇದನ್ನು. ಬನ್ನಿ ಫ್ರೆಂಡ್ಸ್, ಈಗ ನಾವು ತಾಯಮ್ಮ ಗುಡಿಗೆ ಹೋಗಿ ಕಾರ್ತಿಕ ಹಚ್ಚಿಬಿಟ್ಟು ಮತ್ತೆ ಬರೋಣ ಅಂತ. ಮಗಳು ಕೂಡ ಕರೆದಿದ್ದೀನಿ, ಬರ್ತೀನಿ ಅಂದಿದ್ದಾಳ, ನೋಡೋಣ. ಹಾಗೇನಾರು ಬಂದರೆ ವಿಡಿಯೋದಲ್ಲಿ ತೋರಿಸ್ತೀನಿ, ಇಲ್ಲಾಂದ್ರೆ ನಾನು ನಮ್ಮ ಅತ್ತೆಯವ್ರು ಹೋಗಿ ಬರ್ತೀನಿ ನೋಡಿ. ವಿಡಿಯೋ ಮಾಡ್ತಾ ಇರೋದು ಕೂಡ ನನ್ನ ಮಗಳನ್ನೇ ನಗ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಮತ್ತೆ ಗುಡಿಯಲ್ಲಿ ಸಿಗೋಣ ಅಂತ. ಒಂದು ಪುಟ್ಟದಾದ ತಾಯಮ್ಮ ಗುಡಿ ಇದೆ ನೋಡಿ, ಸಣ್ಣದು, ಶ್ರೀದೇವಿ ಅಜ್ಜಿ ಮನೆ ಹತ್ರ ಅದು ಗುಡಿ. ಹಾಗಾಗಿ ಅಲ್ಲಿಗೆ ಹೋಗಿ ಬರ್ತಾ ಇದ್ದೀವಿ. ಹೋಗಿ ಬರೋಣ ಬನ್ನಿ. ಅಂದರೆ ಇದು ಮೂಡಿದ್ದನ ಕಾಕು?
ಇಲ್ಲಮ್ಮ.
ಹಾಂ,
ನೋಡಿ,
ಓ ನಿಮ್ಮ ಇವು ಒಡಮುಡಿದ್ದಂತಿದ್ರು
ಅವು ಒಡಮುಡಿದು ಇದಾಯ್ತು.
ಸುಳ್ಳು.
ಅಲ್ಲಿ ಒಡಮುಡಿ, ಅಲ್ಲಿ ಈರಣ್ಣ ತಾಯಿ.
ಎಲ್ಲಿ ಅಲ್ಲಿ ಒಡಮುಡಿದ್ದು ಬಾ ಬಂಡೆಮ್ಮ.
ಪ್ರತಿ ವರ್ಷ ಕೂಡ ನಾವು ಈ ದೇವಸ್ಥಾನಕ್ಕೆ ಬಂದು, ಅಂದರೆ ಗುಡಿಗೆ ಬಂದು, ತಾಯಮ್ಮ ಗುಡಿಗೆ ಕಾರ್ತಿಕ ಹಚ್ಚಿ ಹೋಗ್ತೀವಿ ನೋಡಿ. ಹೋದ ವರ್ಷ ನಾನು ವಿಡಿಯೋದಲ್ಲಿ ಹೇಳಿದ್ದೆ ಅಂತ ಅನಿಸುತ್ತಾ, ಏನು ಉದ್ಭವ ಆಗಿದ್ದು ಅಂತೇಳಿ. ಆದರೆ ನಮ್ಮ ಅತ್ತೆಯವರಿಗೆ, ಸಣ್ಣ ಅತ್ತೆಯವರಿಗೆ ಗುರ್ತಿತ್ತು ನೋಡಿ. ಹಾಗಾಗಿ ನಾನು ಕನ್ಫರ್ಮ್ ತಿಳ್ಕೋಣ ಅಂತ ತಿಳ್ಕೊಂಡೆ. ಬಟ್ ಮೊದಲು ಏನು ಉದ್ಭವ ಇತ್ತಂತ, ಬಟ್ ಇಲ್ಲ ಈಗೇನೋ ಅಂತಂದು ಅಂದ್ರಷ್ಟೇ. ಅದು ಬಿಟ್ಟರೆ ಈಗ ನಾವು ನಲ್ವತ್ತು ವರ್ಷ ಆಯ್ತಂತ ನೋಡಿ ಕಾರ್ತಿಕ ಹಚ್ಚಬೇಕಾದ್ರೆ ಇಲ್ಲಿ. ಅದೇ ಹೇಳ್ತಾಯಿದ್ರು ನಮ್ಮ ಅತ್ತೆಯವರು ಕೂಡ, ಪ್ರತಿ ವರ್ಷ ಕೂಡ ಬಂದು ನಾವು ಇಲ್ಲಿ ಕಾರ್ತಿಕ ಹಚ್ಚಿ ಹೋಗ್ತೀವಲ್ಲ, ನಲ್ವತ್ತು ವರ್ಷ ಆಯ್ತು ನೋಡು ಅಂತೇಳಿ ಹೇಳಿದ್ರು ಅವರು. ಹಾಗೆ ಎಲ್ಲ ನಾವು ಕೂಡ ಪೂಜೆಗೆ ಏನು ಬೇಕು ಎಲ್ಲ ತೊಗೊಂಡು ಬಂದಿದ್ವಿ. ಪ್ರಣತಿ ಒಂದು ನಮ್ಮ ಸಣ್ಣ ಅತ್ತೆ ಅವ್ರ ಮನೆಯಲ್ಲಿ ಇಸ್ಕೊಂಡಿವಿ ನೋಡಿ. ಯಾಕಂದರೆ ಹೊರಗಡೆ ಇಟ್ಟರೆ ನಾಯಿ ಅದೆಲ್ಲ ತೊಗೊಂಡು ಹೋಗ್ಬಿಡುತ್ತಂತ ಅವ್ರ ಮನೇಲಿ ಇಟ್ಟಿರ್ತಾರಂತ. ಹಾಗಾಗಿ ತೊಗೊಂಡು ಬಂದು ಮನೆಯಿಂದ ಎಣ್ಣೆ ಬತ್ತಿ, ನಂತರ ಹೂವು, ಗೆಜ್ಜೆ ವಸ್ತ್ರ, ಉಡಿ ತುಂಬೋದಕ್ಕೆಲ್ಲ ಎಲೆ ಅಡಿಕೆ, ಅಕ್ಕಿ, ದಕ್ಷಿಣ, ಕಾಯಿ, ಮಂಡಾಳ, ನಂತರ ಬಾಳೆಹಣ್ಣು ಎಲ್ಲ ತೊಗೊಂಡು ಬಂದಿದ್ದೀವಿ ನಾವು. ತೊಗೊಂಡು ಬಂದು ಎಲ್ಲ ಹಚ್ಚಿದ್ದೀವಿ ನೋಡಿ, ಕಾರ್ತಿಕ ಹಚ್ಚಿದ್ವಿ. ನಾನು ನಾಳೆ ಬಂದು ಆಂಜನೇಯ ದೇವಸ್ಥಾನಕ್ಕೆ ಕೂಡ ಹೋಗ್ತಿದ್ದಾರೆ ನಮ್ಮ ಅತ್ತೆಯವರು. ನಾನು ಕೂಡ ಆದ್ರೆ ಹೋಗಿ ಬರ್ತೀನಿ ನೋಡಿ. ಯಾಕಂದರೆ ಇನ್ನೇನು ಕಾರ್ತಿಕ ಮಾಸ ಮುಗಿಯೋದಕ್ಕೆ ಬರೋದ್ರೊಳಗೇ ನಾವು ಎಲ್ಲ ದೇವಸ್ಥಾನ ಮುಗಿಸ್ಬಿಟ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅಂದ್ಕೊಂಡಿದ್ವಿ.
ನೀವು ನೋಡುವವರಿಗೆ ಆನಂದ, ಜಯ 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 ಎಲ್ಲಮ್ಮ, ನಿನಗಾರತಿ ಬೆಳಗುವೆ ನಮ್ಮ.
ಕಾವೇರಿ ಯಾವಾಗಲೂ ಫ್ರೀ ಇರ್ತಾಳೆ. ಕಾವೇರಿ ಯಾವಾಗಲೂ ಫ್ರೀ ಇರ್ತಾಳೆ.
ಹಾಯ್ ಫ್ರೆಂಡ್ಸ್, ಬಂದೆ ನೋಡಿ. ಈಗ ನಾನು ತಾಯಮ್ಮ ಗುಡಿಗೆ ಹೋಗಿ ಕಾರ್ತಿಕ ಎಲ್ಲ ಹಚ್ಚಿಬಿಟ್ಟು ಈಗ ನಾನು ನಮ್ಮ ಅತ್ತೆಯವ್ರು ಹೋಗಿದ್ವಿ. ಅಲ್ಲೇ ಇನ್ನೊಬ್ಬರು ನಮ್ಮ ಅತ್ತೆಯವ್ರು ಇರ್ತಾರೆ ನೋಡಿ, ಅವ್ರನ್ನೂ ಕರ್ಕೊಂಡು ಹೋಗಿದ್ವಿ. ಅಂದರೆ ಅವ್ರ ಮನೆ ಹತ್ರನೇ ಇದೆ ಅಂತ ಹೇಳಿದ್ನಲ್ಲ, ಅವರು ಬಂದಿದ್ದರು. ಎಲ್ಲರಿಗೂ ಅರಿಶಿನ ಕುಂಕುಮ ನಂತರ ಕೊಟ್ಟು, ಮಂಡಾಳ ಎಲ್ಲ ಕೊಟ್ಟು ಈಗ ಮನೆಗೆ ಬಂದೀವಿ ನೋಡಿ. ನೋಡ್ತಾ ಇರ್ಬೋದು, ಟೈಮ್ ಬಂದು ಎಂಟು ಗಂಟೆ ಆಯಿತು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳಿನ ವಿಡಿಯೋದಲ್ಲಿ ಸಿಗೋಣಂತ. ಸ್ವಲ್ಪ ಹೊತ್ತು ಟಿ ವಿ ನೋಡಿ ನಂತರದಲ್ಲಿ ಊಟ ಮಾಡಿ ವಾಕಿಂಗ್ ಮಾಡಿ ಮತ್ತು ನಾಳೆ ಬೆಳಗ್ಗೆ ಸಿಗ್ತೀನಂತ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care.